ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಮೊದಲನೇ ಟಿ ಟ್ವೆಂಟಿ ಪಂದ್ಯಕ್ಕೆ Team India ಗೆ ಎಂಟ್ರಿ ಕೊಟ್ಟರು ನೋಡಿ ಹೊಸ ಓಪನರ್. Team India ಈಗ ಆಲ್ರೆಡಿ ಬಾಂಗ್ಲಾದೇಶ್ ವಿರುದ್ಧ ಟೆಸ್ಟ್ ಸರಣಿ ಮುಕ್ತಾಯಗೊಳಿಸಿದೆ. ಬಟ್ ಇಲ್ಲಿ ನಮ್ಮ Team India ಬಾಂಗ್ಲಾ ವಿರುದ್ಧ ಟೆಸ್ಟ್ ಸರಣಿ ವೈಟ್ ವಾಶ್ ಮಾಡಿ ಆಗಿದೆ. ಇನ್ನು ಅದೇ ಥರ ನೆಕ್ಸ್ಟ್ ನಾವು ಆಡೋದು ಬಾಂಗ್ಲಾ ವಿರುದ್ಧ ಟಿ ಟ್ವೆಂಟಿ ಪಂದ್ಯ. ಇನ್ನು ಮೊದಲ ಟಿ ಟ್ವೆಂಟಿ ಪಂದ್ಯ ಕೂಡ ನಮ್ಮ Team India ದಲ್ಲಿ ನಡೀತದೆ. ಅಂದರೆ ಅಕ್ಟೋಬರ್ ಆರನೇ ತಾರೀಕಿಂದ ಭಾರತ ವರ್ಸಸ್ ಬಾಂಗ್ಲಾ ನಡುವೆ ಟಿ ಟ್ವೆಂಟಿ ಸರಣಿ ಆರಂಭ ಆಗ್ತದೆ. ಈ ಒಂದು ಸರಣಿಯಲ್ಲಿ ನಮ್ಮ Team India ಗೆ ರೋಹಿತ್ ಆಗಲಿ, ಇನ್ನು ಕೊಹ್ಲಿ ಆಗಲಿ, ಯಾವ ಸ್ಟಾರ್ ಆಟಗಾರರು ಕೂಡ ಇರೋದಿಲ್ಲ. ಅದರ ಬದಲಾಗಿ ಸೂರ್ಯಕುಮಾರ್ ಯಾದವ್ ಅವರು ನಮ್ಮ Team India ಗೆ ಕ್ಯಾಪ್ಟನ್ ಆದರೆ, ಇನ್ನು ಹಾರ್ದಿಕ್ ಪಾಂಡ್ಯ ಕೂಡ ಈ ಒಂದು ತಂಡದಲ್ಲಿ ಸ್ಥಾನ ಪಡೆದಿದ್ದಾರೆ. Team India ಗೆ ಓಪನರ್ ಯಾರಾಗ್ತಾರೆ ಮೊದಲ ಟಿ ಟ್ವೆಂಟಿ ಪಂದ್ಯಕ್ಕೆ ಅಂತ ಹೇಳಿದ್ರೆ ನೋಡ್ಬೋದು, ನಮ್ಮ Abhisek sharma ಮತ್ತು Sanju samsan ಅವರು Team India ಗೆ ಹೊಸ ಓಪನರ್ ಆಗುವ ಸಾಧ್ಯತೆ. ಅಂದರೆ ಗಿಲ್ ಇಲ್ಲಿ ಅವಕಾಶ ಸಿಕ್ಕಿಲ್ಲ. ಅದೇ ಥರ Sanju samsan ಮತ್ತು Abhisek sharma ಇದು ಹೊಸ ಓಪನಿಂಗ್ ಜೋಡಿ ಅಂತಲೇ ಹೇಳ್ಬೋದು. ಬಟ್ ವಿಕೆಟ್ ಕೀಪರ್ ಸ್ಥಾನದಲ್ಲಿ ಕೂಡ ಸ್ಯಾಮ್ಸನ್ ಇರಲಿದ್ದಾರೆ. ಯಾವ ಥರ ಪರ್ಫಾರ್ಮೆನ್ಸ್ ಕೊಡ್ತಾರೆ ಬಾಂಗ್ಲಾ ವಿರುದ್ಧ ಅಂತ ಕಾದು ನೋಡಬೇಕು. ಇದು ನಮ್ಮ ಸದ್ಯಕ್ಕೆ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ Team India ಗೆ ಮೊದಲ ಟಿ ಟ್ವೆಂಟಿ ಪಂದ್ಯಕ್ಕೆ ಹೊಸ ಓಪನರ್ ಯಾರು ಬರಬೇಕಂತ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. Thank you.